ಹಾಯ್, ಹಲೋ, ನಮಸ್ತೆ. ಇವತ್ತಿನ ವಿಷಯ ಬೆಲೆಯ ಅಂತಸ್ತು, ಬೆಲೆ ಮಿತಿಯನ್ನು ಹಿಂದಿನ ವಿಡಿಯೋದಲ್ಲಿ ನಾವು ಡಿಸ್ಕಷನ್ ಮಾಡಿದ್ದೀವಿ. ಇನ್ನೂ ಆ ವಿಡಿಯೋ ಯಾರು ನೋಡಿಲ್ಲ ಅದನ್ನು ನೋಡಿಕೊಂಡು ಬೆಲೆ ಅಂತಸ್ತು ಎನ್ನುವಂತಹ ಪರಿಕಲ್ಪನೆಗೆ ನೀವು ಬರಬೇಕು. ಸೊ ಬೆಲೆ ಅಂತಸ್ತು ಎಂದರೆ ಬಹಳ ಸಿಂಪಲ್ ಅಂತ ನೋಡ್ರಿ. ಬೆಲೆಯ ಅಂತಸ್ತು ಎಂದರೆ ಒಂದು ನಿರ್ದಿಷ್ಟ ಸರಕು ಮತ್ತು ಸೇವೆಗಳ ಮೇಲೆ ಸರ್ಕಾರ ವಿಧಿಸುವ ಕೆಳಮಿತಿಯನ್ನು ಏನಂತೇಳಿ ಕರಿತೀವಿ ಅಂದ್ರೆ ಬೆಲೆ ಅಂತಸ್ತು ಅಂತೇಳಿ ಕರಿತೀವಿ. ಇದನ್ನು ಪೂರ ಡಿಸ್ಕಷನ್ ಮಾಡ್ತಾ ಹೋದಾಗ ಗೊತ್ತಾಗ್ತದೆ ನೋಡ್ರಿ. ಸಪೋಸ್ ಈಗ ಏನ್ ಮಾಡ್ತಂದ್ರೆ ಸರ್ಕಾರ ಆಗ್ಲೇ ನಾ ಹೇಳ್ದಂಗ ಬೆಲೆ ಮಿತಿಯ ಬಗ್ಗೆ ಹೇಳ್ದಂಗ ಬೆಲೆ ಮಿತಿಯ ಬಗ್ಗೆ ಹೇಳಿದಾಗ ಏನ್ ಮಾಡ್ತಿತ್ತು, ಬೆಲೆಯನ್ನ ಕಡಿಮೆ ಮಾಡ್ತಿತ್ತು ಸರ್ಕಾರ. ಅವಾಗ ಏನ್ ಮಾಡ್ತಿತ್ತು, ಪೂರೈಕೆಯನ್ನ ಇದು ಬೇಡಿಕೆ ಏನಾಗಿಬಿಡ್ತಿತ್ತು, ಆಟೋಮೆಟಿಕ್ ಜಾಸ್ತಿ ಆಗ್ತಿತ್ತು. ಆದ್ರ ಬೆಲೆ, ವಸ್ತುಗಳ ಬೆಲೆ ಜನರಿಗೆ ಅನುಕೂಲವಾಗುವಂತೆ ಸರ್ಕಾರ ಮನಸ್ಸಿಗೆ ಬಂದಂಗ ಅಕ್ಕಿಯ ಬೆಲೆಯನ್ನ ಕಡಿಮೆ ಮಾಡ್ತಾ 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 ಬತ್ತಪ್ಪ ಅಂದ್ರೆ ಯಾರ ದೃಷ್ಟಿಯಿಂದ ಯಾರು ನೀವು ಉತ್ಪಾದನೆ ಮಾಡ್ತಾರೆ ಅದನ್ನ ಅಕ್ಕಿ ರೇಟ್ ಕಡಿಮೆ ಆಗ್ಲಕತ್ತಂದ್ರ, ಫಾರ್ ಎಕ್ಸಾಂಪಲ್ ಯಾವುದೇ ಒಂದು ವಸ್ತು ಎ ಅನ್ನುವಂಥ ವಸ್ತು ಅದ, ಈ ಎನ್ನುವಂಥ ವಸ್ತುವಿನ ಜನರಿಗೆ ಅನುಕೂಲ ಆಗಲಿ ಅಂತೇಳಿ ಸರ್ಕಾರ ಏನ್ ಮಾಡಿದೆ ಅಂದ್ರ ಬೆಲೆಯನ್ನ ಕಡಿಮೆ ಮಾಡ್ಯಾರ. ಈ ಟೈಮ್ದಾಗ ನೀವು ಎ ಎನ್ನುವಂತಹ ವಸ್ತುಗಳನ್ನ ಉತ್ಪಾದನೆ ಮಾಡ್ಲಿಕ್ಕೆ ಬಯಸ್ತೀರೇನು? ಇಲ್ಲ. ಯಾಕಪ್ಪ ಅಂದ್ರ ಆ ವಸ್ತುವಿನ ಬೆಲೆ ಸರ್ಕಾರ ಉದ್ದೇಶಪೂರ್ವಕವಾಗಿ ಕಡಿಮೆ ಮಾಡಿದೆ. ಆದ್ದರಿಂದ ಆ ವಸ್ತುಗಳನ್ನು ಯಾವುದೇ ಉತ್ಪಾದಕನು ಉತ್ಪಾದಿಸಲು ಇಚ್ಛಿಸುವುದಿಲ್ಲ. ಕಾರಣ ಎಂದರೆ ಆ ವಸ್ತುವಿನ ಬೆಲೆ ಕಡಿಮೆ ಇರುವುದರಿಂದ ಅದರಿಂದ ಬರುವಂತಹ ಲಾಭವೂ ಕೂಡ ಏನಿರ್ತದಂದ್ರ ಕಡಿಮೆ ಇರ್ತದ. ಇಂತಹ ಸಮಯದಲ್ಲಿ ಸರ್ಕಾರ ಏನ್ ಮಾಡ್ತದಂದ್ರ ನಾ ಜನರಿಗೆ ಅನುಕೂಲ ಆಗ್ಲಿ ಅಂತೇಳಿ ಬೆಲೆಗಳನ್ನ ಕಡಿಮೆ ಮಾಡ್ತಾ ಮಾಡ್ತಾ ಹೋದ್ರೆ ಅಂದ್ರ ಉತ್ಪಾದಕರ ಪರಿಸ್ಥಿತಿ ಏನು, ಹೌದಾ? ಸರಕು ಮತ್ತು ಸೇವೆಗಳನ್ನ ತಯಾರಿಸುವಂತವರ ಪ್ರ ಪರಿಸ್ಥಿತಿ ಏನು, ಅವರಿಗೆ ಲಾಭ ಆಗ್ಲಿಕ್ಕಪ್ಪ ಅಂದ್ರೆ ಅವರು ಉತ್ಪಾದನೆಯನ್ನ ಬಿಡ್ತಾರ ಅಂತೇಳಿ ಸರ್ಕಾರ ಡಿಸೈಡ್ ಮಾಡಿ ಏನ್ ಮಾಡ್ತದಂದ್ರ ಬೆಲೆ ಅಂತಸ್ತು ಎನ್ನುವಂತಹ ಪರಿಕಲ್ಪನೆಯನ್ನ ಪರಿಚಯ ಮಾಡ್ತದ. ಬೆಲೆ ಅಂತಸ್ತು ಅಂದ್ರ ನೋಡ್ರಿ, ಮಾರುಕಟ್ಟೆಯಲ್ಲಿ ಕೆಲವು ಸರಕು ಮತ್ತು ಸೇವೆಗಳ ಬೆಲೆಗಳು ಒಂದು ನಿರ್ದಿಷ್ಟ ಮಟ್ಟಕ್ಕಿಂತ ಕೆಳಗೆ ಇಳಿಯುವುದು ಉತ್ಪಾದಕರ ದೃಷ್ಟಿಯಿಂದ ಒಳ್ಳೆಯದಲ್ಲ. ಹೌದು, ಯಾಕಂದ್ರ ಒಂದು ವಸ್ತು, ಯಾವುದೇ ವಸ್ತು ಇರಲಿ, ಒಂದು ನಿರ್ದಿಷ್ಟ ಒಂದು ಮಿನಿಮಮ್ ರೇಟ್ ಒಳಕಿನ ಕೆಳಗಿಳಿದು ಹೊಟ್ಟೆ ಒಳ್ಳೆಯದಲ್ಲ. ಒಂದು ನಿರ್ದಿಷ್ಟ ಮಟ್ಟಕ್ಕಿಂತ ಬೆಲೆ ಕಡಿಮೆಯಾದರೆ, ಹೌದಾ, ಒಂದು ನಿರ್ದಿಷ್ಟ ಮಟ್ಟಕ್ಕಿಂತ ಬೆಲೆ ಕಡಿಮೆಯಾದರೆ ಸರ್ಕಾರ ಏನ್ ಮಾಡ್ಬೇಕಾಗ್ತಂದ್ರ ಕನಿಷ್ಠ ಬೆಂಬಲ ಬೆಲೆಯನ್ನು ನಿಗದಿಪಡಿಸಬೇಕಾಗುತ್ತದೆ. ಆದ್ದರಿಂದ ಬೆಲೆ ಮಿತಿ ಎನ್ನುವಂತಹ ಕಾನ್ಸೆಪ್ಟ್ ನಲ್ಲಿ ಅದರ ಅಪೋಸಿಟ್ ಏನಾಗ್ತಂದ್ರ ಬೆಲೆ ಅಂತಸ್ತು ಎನ್ನುವಂತಹ ಕಾನ್ಸೆಪ್ಟ್ ಬರ್ತದ. ಅಂದ್ರೆ ನೋಡ್ರಿ, ಫಸ್ಟ್ನೇ ಡೆಫಿನೇಷನ್ ಹೇಳ್ತಾ ನೋಡ್ರಿ, ಒಂದು ನಿರ್ದಿಷ್ಟ ಸರಕು ಮತ್ತು ಸೇವೆಗಳ ಬೆಲೆ ಬೆಲೆಯ ಮೇಲೆ ಸರ್ಕಾರ ವಿಧಿಸುವ ಕೆಳಮಿತಿಯನ್ನು ಬೆಲೆಯ ಅಂತಸ್ತು ಅಂತೇಳಿ ಕರಿತಾವ ಕರಿತೀವಿ, ಹೌದಾ? ಕೆಳಮಿತಿ ಅಂದ್ರ ಸರ್ಕಾರ ಏನ್ ಹೇಳ್ತಂದ್ರ ಇದಕ್ಕಿನ ಕೆಳಗಿಳಿಸುವಂಗಿಲ್ಲ, ಹೌದಾ? ಒಂದು ರೇಟ್ ಕೊಡ್ತದ ಸರ್ಕಾರ, ಈ ರೇಟ್ಕಿನ ನೀವು ಕೆಳಗಿಳಿಸರ್ ಕಪಾಳಿ ಹೊಡಿತೀನಿ ಅಂತ ಹೇಳ್ತದ. ಅದನ್ನೇ ಏನಂತೇಳಿ ಕರಿತೀವಿ ಅಂದ್ರ ಕೆಳಮಿತಿ ಎಂದು ಕರಿತೀವಿ. ಅಂದ್ರೆ ಯಾವುದೇ ಒಂದು ವಸ್ತು ಇರಲಿ ಅದಕ್ಕಿನ ನೀವು ಕೆಳಗಿಳಿಸುವಂಗಿಲ್ಲ ಅಂತೇಳಿ ಸರ್ಕಾರ ವಾರ್ನ್ ಮಾಡ್ತದ. ಅದನ್ನ ಏನಂತೇಳಿ ಕರಿತೀವಿ ಅಂದ್ರ ಬೆಲೆ ಅಂತಸ್ತು ಅಂತೇಳಿ ಕರಿತೀವಿ. ಯಾಕೆ ಹಂಗೆ ಹೇಳ್ತದ ಸರ್ಕಾರ ಅಂದ್ರ ಅವರು ವಸ್ತುವಿನ ಬೆಲೆ ಒಂದು ನಿರ್ದಿಷ್ಟ ಮಟ್ಟಕ್ಕಿಂತ, ಫಾರ್ ಎಕ್ಸಾಂಪಲ್ ನೀವು ಎ ಎನ್ನುವಂಥ ವಸ್ತುವನ್ನು ಉತ್ಪಾದನೆ ಮಾಡ್ಲಿಕ್ಕೆ ನೂರು ರೂಪಾಯಿ ಖರ್ಚಾಗ್ಲತ್ತದ. ಸರ್ಕಾರ ಸರ್ಕಾರ ನಿಮಗೆ ಏನ್ ಬರ್ಬೇಕು, ಒಂದ್ ನೂರ ಹತ್ತು ರೂಪಾಯಿ ಬಂದ್ರೆ ನಿಮಗೆ ಓಕೆ. ಅದನ್ನ ಬಿಟ್ಟು ನೀವು ಎಂಬತ್ತು ರೂಪಾಯಿ ಸರ್ಕಾರ ಇಳಿಸದಪ್ಪ ಅಂದ್ರೆ ಚಲೋ ನೀವು ಉತ್ಪಾದನೆ ಮಾಡ್ತೀರಿ ನಾ ವಸ್ತುವನ್ನು ಇಪ್ಪತ್ತು ರೂಪಾಯಿ ಲಾಸ್ ಮಾಡ್ಕೊಂಡು ಇಲ್ಲ. ಹಾಗಾಗಿ ಸರ್ಕಾರ ಏನ್ ಹೇಳತ್ತಂದ್ರ ಆ ವಸ್ತುವಿನ ಮಿನಿಮಮ್ ಏನಾಗ್ಬೇಕಪ್ಪ ಅಂದ್ರ ಅದಕ್ಕೆ ಮಿನಿಮಮ್ ಸಪೋರ್ಟ್ ಪ್ರೈಸ್ ಸಿಗಬೇಕು, ಹಾಗಾಗಿ ಕನಿಷ್ಠ ಬೆಂಬಲ ಬೆಂಬಲ ಬೆಲೆ ಸಿಗಬೇಕೆನ್ನುವಂಥ ಉದ್ದೇಶದಿಂದ ಏನ್ ಮಾಡ್ತಂದ್ರೆ ಸರ್ಕಾರ ಕೆಳಮಿತಿಯನ್ನ ವಿಧಿಸ್ತದ. ಮುಂದೆ ನೋಡೋಣ್ರಿ, ಉದಾಹರಣೆ ಯಾವ ಕಾರ್ಯಕ್ರಮ ಅಂದ್ರೆ ಕೃಷಿ ಬೆಂಬಲ ಬೆಲೆ ಕಾರ್ಯಕ್ರಮ, ಕನಿಷ್ಠ ಕೂಲಿ ಕಾರ್ಯಕ್ರಮ. ಕೃಷಿ ಬೆಂಬಲ ಬೆಲೆ ಕಾರ್ಯಕ್ರಮ ಅಂದ್ರ ಜನರೆಲ್ಲರೂ ಏನ್ ಮಾಡ್ತಾರ ಅಂದ್ರೆ ಬರೀ ಚಲೋ ಲಾಭ ಬರುವಂತಹ ಬೆಳೆಗಳನ್ನ ಉತ್ಪಾದನೆ ಮಾಡಿದ್ರಪ್ಪ ಅಂದ್ರ ಅಕ್ಕಿಯನ್ನ ಉತ್ಪಾದನೆ ಮಾಡೋರು ಯಾರು, ಗೋಧಿಯನ್ನ ಉತ್ಪಾದನೆ ಮಾಡೋರು ಯಾರು, ಜೋಳವನ್ನ ಉತ್ಪಾದನೆ ಮಾಡೋರು ಯಾರು? ಆದ್ದರಿಂದ ಸರ್ಕಾರ ಏನ್ ಮಾಡ್ತಂದ್ರ ಪಂಜಾಬ್ ಎನ್ನುವಂತ ಸ್ಟೇಟದಲ್ಲಿ, ಪಂಜಾಬ್ ಎನ್ನುವಂತ ರಾಜ್ಯಕ್ಕೆ ಏನ್ ಮಾಡ್ತಾರ ಸರ್ಕಾರ ಕೃಷಿ ಬೆಂಬಲ ಬೆಲೆಯನ್ನ ಕೊಡ್ತದ. ನೀವು ಉತ್ಪಾದನೆ ಮಾಡ್ರಿ, ಹೌದಾ, ನಾವು ಎಷ್ಟಕ್ಕೆ ಮಾರಲಕ್ಕ ಮಾರುಕಟ್ಟೆಗೆ ನಾವು ಒಂದ್ ರೂಪಾಯಿ ಕಿಲೋ ಅಕ್ಕಿ ಕೊಡಲಕ್ಕ ಅದು ನಮ್ಮ ಸಮಸ್ಯೆ, ನಿಮಗೆ ಎಷ್ಟು ರೇಟ್ ಅದಲ್ಲ ಅಷ್ಟು ನಾವು ಕೊಟ್ಟೇ ಕೊಡ್ತೀವಿ ಅಂತೇಳಿ ಏನ್ ಮಾಡ್ತದಂದ್ರ ಸರ್ಕಾರ ಆಶ್ವಾಸನೆ ಕೊಡ್ತದ. ಅಂದ್ರ ಇಲ್ಲಿ ಅರ್ಥ ಏನ್ ಹೇಳ್ತದಂದ್ರ ಒಂದು ವಸ್ತುವಿನ ಬೆಲೆ ತೀರಾ ಕಡಿಮೆ ಆಗ್ಲಕತ್ತದ ಅಂದ್ರ ಉತ್ಪಾದಕರು ಏನ್ ಮಾಡ್ತಾರ ಅಂದ್ರ ಅದನ್ನ ಉತ್ಪಾದಿಸಬೇಡ ಅಂತೇಳಿ ಹಿಂದಕ್ಕೆ ಸರಿಲಿಕ್ಕೆ ಚಾಲೂ ಮಾಡ್ತಾರ. ಅಂತ ಸಮಯದಲ್ಲಿ ನಿಂದ್ರ ನಿಂದ್ರಿ, ನೀವು ಹಿಂದಕ್ಕೆ ಸರಿಬೇಡ್ರಿ, ನಾ ಅದೀನಿ, ಅದು ಏನೇ ಆಗ್ಲಿ, ಹೌದಾ, ಏನೇ ಆಗ್ಲಿ ನಿಮಗೆ ಮಿನಿಮಮ್ ಒಂದು ಬೆಲೆಯನ್ನು ನಾನು ಏನ್ ಮಾಡ್ತೀನಿ ಅಂದ್ರ ಕೊಡ್ತೀನಿ ಅಂತೇಳಿ ಏನ್ ಮಾಡ್ತಂದ್ರ ಸರ್ಕಾರ ನಿಗದಿ ಮಾಡ್ತದೆ. ಇನ್ನೊಂದು ಎಕ್ಸಾಂಪಲ್ ನೋಡ್ಬೇಕಂದ್ರ ರೀಸೆಂಟ್ ಆಗಿ ಕರ್ನಾಟಕದಾಗ ತೊಗರಿ ರೇಟ್ ಏನಾಗಿತ್ತು, ನಾಲ್ಕು ಸಾವಿರ ರೂಪಾಯಿ ಆಗಿತ್ತು. ಈ ಟೈಮ್ದಾಗ ಸರ್ಕಾರ ಏನ್ ಮಾಡ್ತಂದ್ರ ಕನಿಷ್ಠ ಬೆಂಬಲ ಬೆಲೆ ಕಾರ್ಯಕ್ರಮದ ಅಡಿಯಲ್ಲಿ ಏನ್ ಮಾಡ್ತಂದ್ರ ಎಂಟು ಸಾವಿರ ರೂಪಾಯಿಕ ಕ್ವಿಂಟಲ್ ತೊಗರಿಯನ್ನ ತೊಗೊಂಡದ. ಬೇಕಿದ್ರೆ ನೀವು ಮನೆಯೊಳಗೆ ಕೇಳ್ಬೋದು, ಎಂಟು ಸಾವಿರ ರೂಪಾಯಿಗೆ ಸರ್ಕಾರ ತೊಗರಿ ತೊಗೊಂಡದ. ಬಟ್ ಏನ್ ಮಾಡ್ತಾರ ಅಂದ್ರೆ ಪ್ರೈವೇಟ್ ಓನರ್ಸ್ ಏನ್ ಮಾಡ್ತಾರ ಅಂದ್ರೆ ನಾಲ್ಕು ಸಾವಿರಕ್ಕೆ ತೊಗರಿಯನ್ನ ಖರೀದಿ ಮಾಡಿದ್ರು. ಕಾರಣ ಏನಪ್ಪಾ ಅಂದ್ರೆ ಅದು ಬೆಲೆ ಅಂತಸ್ತು ಎನ್ನುವಂತ ಪರಿಕಲ್ಪನೆ ಆಧಾರದ ಮೇಲೆ ಏನ್ ಮಾಡ್ತದ ಸರ್ಕಾರ ಕೃಷಿ ಅಂದ್ರ ಆ ವಸ್ತುವನ್ನ ಕೃಷಿಯನ್ನ ಬೆಂಬಲಿಸುವಂತಹ ಉದ್ದೇಶದಿಂದ ಏನ್ ಮಾಡ್ತಂದ್ರ ಬೆಂಬಲ ಬೆಲೆಯನ್ನ ಕೊಡುತ್ತದ. ಕೃಷಿ ಬೆಂಬಲ ಬೆಲೆ ಕಾರ್ಯಕ್ರಮದ ಮೂಲಕ ಸರ್ಕಾರವು ಕೇವಲ ಕೃಷಿ ಸರಕುಗಳ ಬೆಲೆ ಮೇಲೆ ಕೆಳಮಿತಿಯನ್ನು ವಿಧಿಸುತ್ತದೆ. ಅದೇ ರೀತಿ ಇನ್ನೊಂದು ಕಾರ್ಯಕ್ರಮ ಅದ್ ನೋಡ್ರಿ, ಕನಿಷ್ಠ ಕೂಲಿ ಕಾರ್ಯಕ್ರಮದ ಮೂಲಕ ಕಾರ್ಮಿಕರ ಕೂಲಿ ಮೊತ್ತಕ್ಕಿಂತ ಕಡಿಮೆಯಾಗಲು ಬಿಡುವುದಿಲ್ಲ. ಫಾರ್ ಎಕ್ಸಾಂಪಲ್ ಮಿನಿಮಮ್ ಐದ್ನೂರು ರೂಪಾಯಿ ಇರಬೇಕಾದ ರೂಲ್ಸ್ ಅದ ಅಂತೇಳಿ ಸರ್ಕಾರ ಮಾಡ್ತಂದ್ರ ಐದ್ನೂರು ರೂಪಾಯಿಕಿನ ಕೆಳಗಿಳಿಸುವಂಗ ಇಲ್ಲ ಅಂತೇಳಿ ಸರ್ಕಾರ ಹೇಳ್ತದ. How okay, ಅಂದ್ರ ಎಲ್ಲಾ ವಸ್ತುಗಳನ್ನು ಉತ್ಪಾದನೆ ಮಾಡ್ಲ ಮಾಡ್ಲಿ ಅನ್ನುವಂಥ ಉದ್ದೇಶದಿಂದ ಒಂದು ವಸ್ತುಗಳನ್ನ ಉತ್ಪಾದನೆ ಮಾಡಿ ಇನ್ನೊಂದಿಷ್ಟು ಬಿಟ್ರಪ್ಪ ಅಂದ್ರೆ ನಮಗೆ ಕೊರತೆ ಉಂಟಾಗ್ತ. ಅಂತ ಸಮಯದಲ್ಲಿ ಸರ್ಕಾರ ನೀವೇನ್ ತಲೆ ಕೆಡಿಸ್ಕೊಬೇಡ, ನಾನು ಬೆಂಬಲ ಬೆಲೆ ಕೊಡ್ತೀನಿ ಅಂತೇಳಿ ಏನ್ ಮಾಡ್ತಂದ್ರ ಇರುವ ಬೆಲೆಯನ್ನ ಹೆಚ್ಚು ಮಾಡ್ತದ. ಹೆಚ್ಚು ಮಾಡಿ ಏನ್ ಮಾಡ್ತಂದ್ರ ವಸ್ತುಗಳನ್ನ ಮಾರಾಟ ಮಾಡ್ತದ. ಫಾರ್ ಎಕ್ಸಾಂಪಲ್ ಅಕ್ಕಿಯನ್ನ ನಮಗೆ ಒಂದ್ ರೂಪಾಯಿ ಕೊಡ್ತದ, ಒಂದ್ ರೂಪಾಯಿ ಕೊಟ್ಟದ್ದು ಉಳಿದಿದ್ದು ಏನ್ ಮಾಡ್ತದ, ಸಬ್ಸಿಡಿ ಕೊಡ್ತದ. ಅದು ಸರ್ಕಾರ ಗೌರ್ಮೆಂಟ್ಗೆ ಏನದು, ಗೌರ್ಮೆಂಟ್ಗೆ ಲಾಸ್ ಅದು, ಯಾಕಂದ್ರೆ ನಮಗ್ ಕೊಡ್ತದ. ನೆಕ್ಸ್ಟ್ ನಮಗ್ ಕೊಡೋದಲ್ಲದೆ ರೈತರಿಗೆ, ರೈತರಿಂದ ಅಕ್ಕಿ ತನ್ನ ತಗೊಳ್ಳುವಾಗ ಏನ್ ಮಾಡ್ತದ, ಐವತ್ತು ರೂಪಾಯಿ ಕೊಡ್ತದ. ನಮಗ್ ಮಾರುವಾಗ ಏನ್ ಮಾಡ್ತದಂದ್ರ ಜನರಿಗೆ ಮಾರುವಾಗ ಏನ್ ಮಾಡ್ತದ, ಒಂದ್ ರೂಪಾಯಿ ಮಾರ್ತದ. ಫೋರ್ಟಿ ನೈನ್ ರುಪೀಸ್ ಏನಪ್ಪಾ ಅಂದ್ರೆ ಗೌರ್ಮೆಂಟ್ ಲಾಸ್ ಇಲ್ಲಿ, ಹೌದಾ, ಲಾಸ್. ಅಥವಾ ಅದೇನ್ ಮಾಡ್ತದ, ಕೃಷಿ ಬೆಂಬಲ ಬೆಲೆ ಕಾರ್ಯಕ್ರಮಕ್ಕೆ ಮಾಡೀವಿ ಅಂತೇಳಿ ಏನ್ ಮಾಡ್ತದಂದ್ರ ಮುಂಗಡ ಪತ್ರದಾಗ ತೋರಿಸ್ತಾರ. ಇದನ್ನ ನಾವು ಇಲ್ಲಿ ನೋಡಬಹುದು. ನೆಕ್ಸ್ಟ್ ಇದನ್ನ ರೇಖಾಚಿತ್ರದ ಮೂಲಕ ನೋಡುವುದಾದ್ರೆ ಇಲ್ಲಿ ಏನ್ ಮಾಡ್ತದ ಸರ್ಕಾರ ಉದ್ದೇಶಪೂರ್ವಕವಾಗಿ ವಸ್ತುಗಳ ಬೆಲೆಯನ್ನು ಹೆಚ್ಚಿಗೆ ಮಾಡ್ತದ. ಯಾಕಂದ್ರ ಉತ್ಪಾದಕರು ಜಾಸ್ತಿ ಬೆಳೀಲಿ, ಆಸೆ ಬಿದ್ದು ಏನ್ ಮಾಡ್ಲಿ, ವಸ್ತುಗಳನ್ನ ಜಾಸ್ತಿ ಬೆಳೀಲಿ ಅನ್ನುವಂತ ಉದ್ದೇಶದಿಂದ ಸರ್ಕಾರ ಏನ್ ಮಾಡ್ತದಂದ್ರ ಬೆಲೆಯನ್ನ ಹೆಚ್ಚಿಗೆ ಮಾಡ್ತದ. ಮಾರುಕಟ್ಟೆ ಸಮತೋಲನದಲ್ಲಿ ಇದನ್ನ ಅಧ್ಯಯನ ಮಾಡ್ಬೇಕಾದಾಗ ಇಲ್ಲಿ ಏನ್ ಮಾಡ್ತದ, ಬೆಲೆಯನ್ನ ಹೆಚ್ಚಿಗೆ ಮಾಡ್ತದ. ಯಾವುದು? ಸರ್ಕಾರ. ಓಕೆ, ಸರ್ಕಾರ ಬೆಲೆಯನ್ನ ಹೆಚ್ಚಿಗೆ ಮಾಡ್ತದ, ಪ್ರೈಸನ್ನು ಹೆಚ್ಚಿಗೆ ಮಾಡ್ತದ. ಆ ಟೈಮ್ದಾಗ ಏನಾಗ್ತದೆ, ಸಪ್ಲೈ ಅಂದ್ರೆ ಉತ್ಪಾದಕರು ಏನು ಮಾಡ್ತಾರೆ, ಅವರು ಹೆಚ್ಚಿಗೆ ಮಾಡಿಬಿಡ್ತಾರೆ ಉತ್ಪಾದನೆ. ಅಂದ್ರೆ ಸರ್ಕಾರ ರೆಡಿ ಅದ ನಮ್ಮಿಂದ, ನಾವೇನು ಮಾಡೋಣ, ವಸ್ತುಗಳನ್ನ ಉತ್ಪಾದನೆ ಮಾಡೋಣ ಅಂತೇಳಿ ಅವ್ರ ಪೂರೈಕೆ ಏನು ಮಾಡ್ತಾರೆ ಅಂದ್ರೆ ಜಾಸ್ತಿ ಮಾಡ್ತಾರೆ. ಇದನ್ನು ಮಾರುಕಟ್ಟೆ ಸಮತೋಲನದಲ್ಲಿ ನಾವು ಅಧ್ಯಯನ ಮಾಡ್ಬೇಕಂತ ಅಂದಾಗ ಇದು ಡಿ ಡಿ ರೇಖೆ, ಇದು ಬೇಡಿಕೆ ರೇಖೆ, ಇದು ಎಸ್ ಎಸ್, ಇದು ಎಸ್ ಎಸ್ ಪೂರೈಕೆ ರೇಖೆ, ಇದು ಇ ಮಾರುಕಟ್ಟೆಯ ಸಮತೋಲನ ಬಿಂದು, ಈ ಮಾರುಕಟ್ಟೆಯ ಸಮತೋಲನ ಬಿಂದು, ಹೌದಾ? ಸೊ ಇದನ್ನ ಓ ಎಕ್ಸ್ ಅಕ್ಷ ಅಂತೇಳಿ ಕರಿತೀವಿ. ನೆಕ್ಸ್ಟ್ ವಾಯ್, ಓ ಎಕ್ಸ್ ಅಕ್ಷದಲ್ಲಿ ಪ್ರಮಾಣವನ್ನು ಆಲ್ರೆಡಿ ಇಲ್ಲಿ ರೇಖಾಚಿತ್ರ ಅದ, ನಿಮಗೆ ಗೊತ್ತಾಗಲಿ ಅನ್ನುವಂಥ ಉದ್ದೇಶದಿಂದ ಮತ್ತೊಂದ್ಸಲ ಹಾಕ್ತೇನೆ. ಓ ಎಕ್ಸ್ ಅಕ್ಷದಲ್ಲಿ ಪ್ರಮಾಣವನ್ನು, ಓ ವೈ ಅಕ್ಷದಲ್ಲಿ ಬೆಲೆಯನ್ನು ತೋರಿಸಲಾಗಿದೆ. ಡಿ ಡಿ ಬೇಡಿಕೆ ರೇಖೆ ಹೇಗಿದ್ದು ಎಸ್ ಎಸ್ ಪೂರೈಕೆ ರೇಖೆ ಅದ. ಇಷ್ಟಾಗ್ಯದ. ಸರ್ಕಾರ ಏನ್ ಮಾಡ್ತದೆ ಇಲ್ಲಿ ಬೆಲೆಯನ್ನ ಹೆಚ್ಚಿಗೆ ಮಾಡ್ತದೆ ನೋಡ್ರಿ, ಬೆಲೆಯನ್ನ ಹೆಚ್ಚಿಗೆ ಮಾಡ್ತದೆ. ಹಂಗಂದ್ರ ಇಲ್ಲಿ ಪಿ ಜೀರೋ ಇತ್ತು, ಇದು ಕ್ಯೂ ಜೀರೋ ಇತ್ತು. ಪಿ ಜೀರೋ ಇಂದ ಏನ್ ಮಾಡ್ತದಂದ್ರ ಪಿ ಟೂಗೆ ಏನ್ ಮಾಡ್ತದ, ಬೆಲೆಯನ್ನ ಹೆಚ್ಚಾಯ್ತು. ಪಿ ಟು ಅಥವಾ ಪಿ ಒನ್ಗೆ ಬೆಲೆಯನ್ನ ಹೆಚ್ಚು ಮಾಡ್ತು. ಹೆಚ್ಚು ಮಾಡ್ದ, ಬೆಲೆ ಹೆಚ್ಚು ಮಾಡ್ದ ನೋಡ್ರಿ ಹಿಂಗೇರಿ ಹೊಡ್ಕೋತ ಬರ್ರಿ, ಪೂರೈಕೆ ಪ್ರಮಾಣ ಇಲ್ಲಿಗೆ ಬಂದ್ಬಿಡ್ತು. ಹಾಗಾಗಿ ಬೆಲೆ ಹೆಚ್ಚಾದಾಗ ಏನಾಯ್ತು, ಪೂರೈಕೆ ಪ್ರಮಾಣ ಕ್ಯೂ ಟೂಗೆ ಏನಾಯ್ತು, ಹೆಚ್ಚಾಯ್ತು. ಅಂದ್ರೆ ಒಂದು ಸರಕಿನ ಬೆಲೆ ಹೆಚ್ಚಾದಾಗ ಇಲ್ಲಿಂದ ಇಲ್ಲಿಗೆ ಬೆಲೆ ಹೆಚ್ಚಾಯ್ತು. ಅವಾಗ ಪೂರೈಕೆ ಪ್ರಮಾಣ ಏನಾಯ್ತು ಅಂದ್ರೆ ಇಲ್ಲಿಂದ ಇಲ್ಲಿಗೆ ಏನಾಗ್ತಂದ್ರ ಹೆಚ್ಚಾಗ್ತದ. ಹಾಗಾಗಿ ಸರ್ಕಾರ ರೈತರಿಗೆ ಅಥವಾ ಉತ್ಪಾದಕರಿಗೆ ಅನುಕೂಲವಾಗುವಂತಹ ದೃಷ್ಟಿಯಿಂದ ಮಾರುಕಟ್ಟೆಯಲ್ಲಿ ಅಥವಾ ಸರ್ಕಾರ ಏನ್ ಮಾಡ್ತಂದ್ರ ಹೆಚ್ಚಿನ ಬೆಲೆಯನ್ನು ಕೊಟ್ಟು, ಬೆಂಬಲ ಬೆಲೆಯನ್ನು ಕೊಟ್ಟು ಏನ್ ಮಾಡ್ತದ, ವಸ್ತುಗಳನ್ನ ಖರೀದಿ ಮಾಡ್ತದ. ಆ ಬೆಂಬಲ ಬೆಲೆ ಕೊಟ್ಟಂತಹ ಸಂದರ್ಭದಲ್ಲಿ ಜನರು ಏನ್ ಮಾಡ್ತಾರ ಅಂದ್ರೆ ಜಾಸ್ತಿ ಪ್ರಮಾಣದಲ್ಲಿ ಉತ್ಪಾದನೆ ಮಾಡಿ ಜಾಸ್ತಿ ಪ್ರಮಾಣದಲ್ಲಿ ಪೂರೈಕೆ ಮಾಡ್ತಾರ. ಮೇಲಿನ ರೇಖಾಚಿತ್ರದಲ್ಲಿ ಎಸ್ ಎಸ್ ಮತ್ತು ಡಿ ಡಿ ಬೇಡಿಕೆ ಮತ್ತು ಪೂರೈಕೆ ರೇಖೆಗಳಾಗಿದ್ದು, ಒ ಪಿ ಮತ್ತು ಒ ಕ್ಯೂ ಸಮತೋಲನ ಬೆಲೆ ಮತ್ತು ಸಮತೋಲನ ಪ್ರಮಾಣಗಳಾಗಿವೆ. ಒಂದು ವೇಳೆ ಸರ್ಕಾರ ಉತ್ಪಾದಕರ ದೃಷ್ಟಿಯಿಂದ ಉತ್ಪಾದನೆಯನ್ನು ಪ್ರೇರೇಪಿಸಲು ಬೆಲೆಯನ್ನು ಪಿ ಒನ್ ಕನಿಷ್ಠ ಮಟ್ಟದ ಬೆಲೆಯನ್ನು ನಿಗದಿಪಡಿಸುತ್ತದೆ. ಅಂದ್ರೆ ಪ್ರಸ್ತುತ ಇರುವಂತಹ ಬೆಲೆಗಿಂತ ಹೆಚ್ಚಿಗೆ ಮಾಡುತ್ತದೆ. ಆದ್ದರಿಂದ ಸರ್ಕಾರವು ಉತ್ಪಾದಕರಿಗೆ ಬೆಂಬಲ ಬೆಲೆಯನ್ನು ನೀಡಿದಾಗ ಬೆಲೆಯ ಪ್ರಮಾಣ ಏನೈತ್ರಿ, ಬೆಂಬಲ ಬೆಲೆಯನ್ನು ನೀಡಿದಾಗ ಬೆಲೆಯ ಪ್ರಮಾಣ ಹೆಚ್ಚಾಗಿ ಅವ್ರಿಗೆ ಮೋಟಿವೇಶನ್ ಬಂದ್ಬಿಡ್ತದೆ, ಏ ರೇಟ್ ಹೆಚ್ಚಾಗಿದೆ ಉತ್ಪಾದನೆ ಮಾಡುತ್ತಾಳೆ, ಪೂರೈಕೆಯು ಪ್ರಮಾಣವು ಸಹ ಹೆಚ್ಚಾಗುತ್ತದೆ. ಆದ್ದರಿಂದ ಇದನ್ನು ಏನಂತ ಹೇಳಿ ಕರಿತೀವಿ ಅಂದ್ರೆ ನಾವು ಬೆಲೆಯ ಅಂತಸ್ತು ಎನ್ನುವಂತಹ ಪರಿಕಲ್ಪನೆ ಅಂತೇಳಿ ಕರಿತೀವಿ. ನೆನಪಿಡ್ರಿ, ಒಂದೇ ಶಾರ್ಟ್ ಆಗಿ ಹೇಳ್ಬಿಡ್ತೀನಿ. ನೀವು ರೈತರಿರ್ತೀರಿ, ನಿಮ್ಗೆ ಒಳ್ಳೇದಾಗ್ಲಿ, ನೀವು ಉತ್ಪಾದಕರಿಗೆ ಒಳ್ಳೇದಾಗ್ಲಿ ಎನ್ನುವಂಥ ಉದ್ದೇಶಕ್ಕಿಂತ ಉದ್ದೇಶದಿಂದ ಏನ್ ಮಾಡ್ತದೆ ಸರ್ಕಾರ, ಒಂದು ಐವತ್ತು ರೂಪಾಯಿ ಆ ವಸ್ತುವಿನ ಬೆಲೆ ಇತ್ತಂದ್ರೆ ಸರ್ಕಾರ ಏನ್ ಮಾಡ್ತದೆ, ನಾ ಅದೀನಿ ಇನ್ನ ಮೂವತ್ತು ಹಾಕಿ ನಾನು ನಿಮಗೆ ಏನ್ ಮಾಡ್ತೀನಿ ಕೊಡ್ತೀನಿ ಅಂತೇಳಿ ಹೇಳ್ತದೆ. ಇದನ್ನ ನಾವೇನಂತೇಳಿ ಕರಿತೀವಿ ಅಂದ್ರೆ ಕನಿಷ್ಠ ಬೆಂಬಲ ಬೆಲೆ ಕಾರ್ಯಕ್ರಮ ಅಂತೇಳಿ ಕರಿತೀವಿ. ಇದನ್ನ ರೇಖಾಚಿತ್ರ ಹಾಕುವಾಗ ನೀವು ನೆನಪಿಡಬೇಕಾಗಿದ್ದು ಏನಂದ್ರೆ ಬೆಲೆ ಹೆಚ್ಚಾಗ್ತದೆ, ಬೆಲೆ ಹೆಚ್ಚಾಗಿದ್ದಕ್ಕೆ ಆಟೋಮೆಟಿಕ್ ಆಗಿ ಏನಾಗ್ತದೆ, ಪೂರೈಕೆ ಪ್ರಮಾಣ ಹೆಚ್ಚಾಗ್ತದೆ ಅಂತೇಳಿ ನೆನಪಿಟ್ರೆ ಈ ಕ್ವಶನ್ ಅನ್ನ ಸಂಪೂರ್ಣವಾಗಿ ಬರಿಬಹುದು ಅಂತೇಳಿ ನಾವು ನೋಡ್ತೀವಿ. ಇಲ್ಲಿಗೆ ಸೂಕ್ಷ್ಮ ಅರ್ಥಶಾಸ್ತ್ರದ್ದು, ಹೌದಾ, ಸೂಕ್ಷ್ಮ ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಐದು ಅಧ್ಯಾಯಗಳು ನಿಮಗೆ ಎಕ್ಸಾಮಿಗೆ ಬರ್ತವೆ, ಹೌದಾ. ಐದು ಅಧ್ಯಾಯಗಳನ್ನ ನಾವು ಕಂಪ್ಲೀಟ್ ಮಾಡಿವಿ. ಸೂಕ್ಷ್ಮ ಅರ್ಥಶಾಸ್ತ್ರ ಏನಾಗ್ತಂದ್ರ ಇಲ್ಲಿಗೆ ಮುಕ್ತಾಯವಾಗ್ತದ. ನಾಳೆಯಿಂದ ಸಮಗ್ರ ಅರ್ಥಶಾಸ್ತ್ರದ ಅಧ್ಯಾಯಗಳು ಆ ಪ್ಲೇ ಲಿಸ್ಟ್ನಲ್ಲಿ ಏನಾಗ್ತಾವ ಅಂದ್ರೆ ಅಪ್ಲೋಡ್ ಆಗ್ತಾ ಇರ್ತಾವ. ಅದನ್ನ ನೀವೇನ್ ಮಾಡ್ಬೇಕಂದ್ರ ನೋಡ್ತಾ ನೋಡ್ತಾ ಅವ್ರು ಈ ರೀತಿ ನಾವು ಚಾನಲ್ಗೆ ಹೋದಾಗ ಕೊನೆಯಲ್ಲಿ ಪ್ಲೇ ಲಿಸ್ಟ್ ಅಂತೇಳಿ ಬರ್ತದೆ. ಓಕೆ, ಸೊ ಚಾನಲ್ಗೆ ಹೋಗಿ ನೀವು ಪ್ಲೇ ಲಿಸ್ಟ್ಗೆ ಹೋಗ್ರಿ. ಪ್ಲೇ ಲಿಸ್ಟ್ಗೆ ಹೋದಾಗ ನಿಮಗೆಲ್ಲ ಆಪ್ಷನ್ಗಳು ಸಿಗ್ತಾವ. ಆ ಪ್ಲೇ ಲಿಸ್ಟ್ನಲ್ಲಿ ನಿಮಗೆ ಯಾವ ಅಧ್ಯಾಯಗಳು ಬೇಕು ಆ ಅಧ್ಯಾಯಗಳನ್ನು ನೋಡ್ತಾ ಹೋರಿ ಅಂತೇಳಿ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಲ್ಲಿಗೆ ಸಮಗ್ರ ಅರ್ಥಶಾಸ್ತ್ರ ಕಂಪ್ಲೀಟ್ ಆಗಿ, ಹೌದಾ, ಒಂದು ಪಾಯಿಂಟ್ಸ್ ಬಿಡ್ಲಾರ್ದಂಗೆ ಎಂಡ್ ಆಗ್ತದೆ. ಸೊ ನೆಕ್ಸ್ಟ್ ಮುಂದೆ ಏನು ಮಾಡೋಣಪ್ಪ ಅಂದ್ರೆ ಸೂಕ್ಷ್ಮ ಅರ್ಥಶಾಸ್ತ್ರ ಇಲ್ಲಿಗೆ ಎಂಡ್ ಆಗ್ತದೆ. ಸಮಗ್ರ ಅರ್ಥಶಾಸ್ತ್ರವನ್ನು ನಾವೇನು ಮಾಡ್ತೀವಿ ಅಂದ್ರೆ ಮುಂದಿನ ದಿನಗಳಲ್ಲಿ ನಿಮಗೆ ಪ್ಲೇ ಲಿಸ್ಟ್ನಲ್ಲಿ ಅಪ್ಲೋಡ್ ಮಾಡಿರ್ತೀವಿ. ಅವಾಗ ಅವಾಗ ನೀವು ಪ್ಲೇ ಲಿಸ್ಟ್ ಚೆಕ್ ಮಾಡ್ತಾ ಇರ್ರಿ ಅಂತೇಳಿ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.